ಆಗಮಿಸಿದಂಥ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ ಹಾಗೂ ನಮ್ಮೂರಿನ ಹಿರಿಯರು ಹಾಗೂ ರೈತ ಬಾಂಧವರಿಗೆ ವಂದಿಸುತ್ತಾ, ಇವತ್ತಿನ ದಿವಸ ಈ ಚುನಾವಣೆಗೋಸ್ಕರ ನಮ್ಮ ಸಾಲಾಪುರ ಗ್ರಾಮ ಬಂದಾರು. ಈ ಒಂದು ಫ್ಯಾಕ್ಟ್ರಿ ಆಗ್ಬೇಕಾದ್ರೆ ನಮ್ಮ ಹಿರೇಡಿ ಅಜ್ಜಾರ ಪರಿಶ್ರಮ ಭಾಳ ಐತ್ರಿ. 1994ರಾಗ ಹಿರೇಡಿ ಅಜ್ಜಾರು MLA ಅವರಾದರು. ನಾವಿನ್ನೂ ಸಣ್ಣರಿದ್ದೀವಿ ರೀ. ಅವಾಗ ಯಾರು 25, 24 ವರ್ಷದವ್ರು ಇದ್ದೀವಿ. ಅವಾಗ ಇವ್ರು ದೇವಡಿ ಆಗಲಿ, ನಮ್ಮ ರಾಜೇಂದ್ರ, ಲವಲೀಶ್ ಅವರು ಒಂದು ನಾಲ್ಕೈದು ಆರು ಸಣ್ಣ ಹುಡುಗರು ನಾವು ಅವಾಗ, 18, 25 ವರ್ಷ. ನಮ್ಮಲ್ಲಿ ಹಿರಿಯರು ಹಿರಿಯರು ರಾಜಕೀಯ ಮಾಡ್ತಿದ್ರ. ಆ ಟೈಮ್ದಾಗ ಅಜ್ಜಾರ ಕಡೆ ಹೋದ್ವಿ ನಾವು. ಅಜ್ಜಾರ, ನಮ್ಮ ಊರಿಗೆ ಒಂದು ಡೈರಿ ಮಾಡಿಕೊಡ್ಬೇಕ್ರಿ ನೀವು ಅಂತ. ಅಜ್ಜಾರು ಒಂದು ಚಾಲೆಂಜ್ ಕೊಟ್ರಿ ನಮ್ಗೆ. ಒಟ್ಟ ನೀವು ಏನಿಲ್ಲ, ನಿಮ್ಮ ಸಾಲಾಪುರ ಗ್ರಾಮದ ಒಂದು ಎಲ್ಲರಿಗೂ ಅಡ್ಡಾಡ್ತೀವಿ, ನಮ್ಗೆ ವಿಶ್ವಾಸ ಇರಲಿಲ್ಲ ಮಂದಿ, ಒಂದಿಷ್ಟು ಮಂದಿ. ಅವಾಗ ಎರಡು ಶೇರ್ ಮಾಡ್ಬೇಕಾದ್ರೆ 2-3 ತಿಂಗಳು ಎಲ್ಲ ಹೊಲಗಳು ಅಡ್ಡಾಡಿ ಎಲ್ಲ ಮಂದಿ ಇದು ಮಾಡ್ಕ್ಯಾಸ ಅವಾಗ ಸೊಸೈಟಿ ಥ್ರೂ ಶೇರ್ ಇತ್ರಿ ಇದು. ನಾವು ಕಟ್ಟಿದ್ದು ಎಷ್ಟ್ರಿ? ಬರೀ 500 ರೂಪಾಯಿ. ಅವಾಗ ದೇವೇಗೌಡರು ಇಲ್ಲಿ ಇದ್ದಾಗ ಅವು 500 ರೂಪಾಯಿ ಕಟ್ಟಿದೆವು, 4,500 ರೂಪಾಯಿ ಸೂಟಾಗಿ ಹೋದವು. 500 ರೂಪಾಯಿದಾಗ ಶೇರ್ ಐತಿ ಸದ್ಯ ನಮ್ಗೆ. ಇಂಥ ಒಂದು ಎಲ್ಲ ಶೇರ್ ಕಲೆಕ್ಟ್ ಮಾಡ್ಕ್ಯಾಸು ಅದೊಂದು ಧನಲಕ್ಷ್ಮಿ ಫ್ಯಾಕ್ಟ್ರಿ ನಿರ್ಮಾಣ ಮಾಡಿದಂಥ ಹಿರೇಡಿ ಅಜ್ಜ ಅವರು. ಈ ಹಿರೇಡಿ ಅಜ್ಜ ಅವರ ಪುತ್ರರಾದಂಥ ಬಸವರಾಜ ಹಿರೇಡಿ ಅವರು ಚುನಾವಣೆ ನಿಂತಾರೆ ಈಗ. ಅವ್ರು ಪಡೆದಂಥ ಪರಿಶ್ರಮಕ್ಕೆ ಅವ್ರು ಚುನಾವಣೆ ನಿಲ್ಲಿಸಬಾರ್ದು, ನಾವು ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಬೇಕು ಅವ್ರನ್ನ. ಸಾಕಷ್ಟು ಪರಿಶ್ರಮ ಪಡ್ದಾರ್ರಿ ಅವರು ಅಜ್ಜಾರು. ಅವರಿಂದ ಈ ನಮ್ಮ ಧನಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ನಿರ್ಮಾಣ ಆಯ್ತು. ಎಲ್ಲ ನಮ್ಮ ಸುತ್ತಮುತ್ತಲಿನ ಹಳ್ಳಿಯ ರೈತರಿಗೆ ಕಬ್ಬು ಕಳ್ಸಕ್ಕೆ ಭಾಳ ಅನುಕೂಲ ಐತಿ. ಆದ್ರೆ ನೀವು ಎಲ್ಲ ನೋಡಿರಿ, 15 ವರ್ಷ ಆಯ್ತು ಒಬ್ಬರ ಕೈ ಅಧಿಕಾರ ಕೊಟ್ಟು ನಾವು ಏನೇನು ಐತಿ. ಈ ಯಾವ ಚುನಾವಣೆ ನಮ್ಗೆ ವೋಟಿಂಗ್ ಪವರ್ ಇಲ್ರಿ. ತಮಗೆ ಬೇಕಾದಷ್ಟು ವೋಟಿಂಗ್ ಇಟ್ಕೊಂಡ್ರು, ನೀವು ಮೂರು ಮೀಟಿಂಗ್ ಬಂದಿಲ್ಲ, ಹಿಂಗಾಗಿ ನಿಮ್ಗೆ ವೋಟ್ ಇಲ್ಲ, ಹಿಂಗೆ ಮಾಡಿ ಮಾಡಿ ಕಳಿಸಿದ್ರು. ಈ ಸಲ ಎಲ್ಲ ಇವರು ಈ ವೇದಿಕೆ ಮೇಲೆ ಕೂತ ಮಹಾಶಯರು ಗುದ್ದಾಡಿ ಪೂರ ಎಲ್ಲರಿಗೂ ವೋಟಿಂಗ್ ಪವರ್ ಕೊಟ್ಟಾರ್ರಿ. ನಮ್ಮಲ್ಲಿ ಎಷ್ಟು? 270, 270 ಸೇರಿದ್ರೆ 270 ಮಂದಿ ಓಟ್ ಹಾಕ್ಬೋದು. ಆದ್ರೆ ಒಳ್ಳೆ ಪೆನಾಲ್ ಐತಿದು, ಒಳ್ಳೆ ಅಭ್ಯರ್ಥಿಗಳು ನಿಂತಾರು. ಈ ಸಲ ಒಂದ್ಸಲ ಚಾನ್ಸ್ ಕೊಟ್ಟು ನೋಡ್ರಿ ಎಲ್ಲರಿಗೂ ಇವ್ರಿಗೆ. ನಮ್ಮ ದೇವಳ್ಳಿ ದುಂಡಪ್ಪ ಇವ್ರು ಇದು ಮೂರನೇ ಬಾರಿ ಇದು, ಎರಡು ಸಲ. ಮತ್ತು ನಮ್ಮ ನೀಲಪ್ಪನ ಚಾಕ್ಲೇಟಿ ನಮ್ಮ ಹಿರಿಯರು ಇವರು ಮೂರು ಸಲ ನಿಂತಾರ. ಆದ್ರೆ ಒಂದು ಕಬ್ಬು ಚುಕ್ಕಿ ಇಲ್ದಂಗೆ ಇವರು ಹೇಳಿ ಫ್ಯಾಕ್ಟ್ರಿ ಒಳಗೆ ತಮ್ಮದೊಂದು ಇದನ್ನ ನಡೆಸ್ಯಾರ್ರಿ. ಅದಕ್ಕೆ ದಯಮಾಡಿ ಕೈ ಮುಗಿದು ಹೇಳ್ತೀನಿ, ಎಲ್ಲರೂ ಈ ಪೆನಾಲ್ದವ್ರಿಗೆ ವೋಟ್ ಹಾಕ್ಬೇಕಂತ ಕೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.